ಕಳೆದ ಮೇ ತಿಂಗಳಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಆರಕ್ಷಕ ಠಾಣೆಯಲ್ಲಿ ದೌರ್ಜನ್ಯ ನಡೆಸಿ ದೌರ್ಜನ್ಯ ನಡೆಸಿದ್ದಾರೆ.
ಹಾ, ಗೊತ್ತು.
ಅದಕ್ಕೆ ನಾವು ಅವರಿಗೆ ಅವರ ಮೇಲೆ ಕಂಪ್ಲೇಂಟ್ ಮಾಡಿದ್ದೇವೆ.
ಹಾ,
ಆದರೆ ಈಗ ಅದನ್ನು ಅದು ಸುಳ್ಳು ಅಂತ ಹೇಳಿ ಅವರಿಗೆ ಬಿ ರಿಪೋರ್ಟ್ ಹಾಕಿಕೊಂಡಿದ್ದಾರೆ ಪೊಲೀಸ್ ಇಲಾಖೆಯೇ. ಅವರ ಮೇಲೆ ನಾವು ಕೊಟ್ಟಿರೋ ಕಂಪ್ಲೇಂಟ್ ಅದು ಸುಳ್ಳು ಕಂಪ್ಲೇಂಟ್ ಎನ್ನುವ ಕಾರಣ ಹೇಳಿ ಅದಕ್ಕೆ ಬಿ ರಿಪೋರ್ಟ್ ಆಗಿದೆ.
ಮುಖ್ಯವಾಗಿ ನಮ್ಮ ಹಿಂದೂ ಸಮಸ್ತ ಬಾಂಧವರಿಗೆ ಆದಂತಹ
ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುವುದು, ನಮಗೆ ಮಹಾಲಿಂಗೇಶ್ವರನೇ ನ್ಯಾಯ ಕೊಡಬೇಕು.
ಆದಂತಹ ಆ ಯಾವುದು ಆ ನ್ಯಾಯಾಲಯದಲ್ಲಿ ಇರತಕ್ಕಂತಹ ನ್ಯಾಯಗಳುಂಟು, ಅದನ್ನು ಅವರು ಒದಗಿಸಿಕೊಡುವಂತೆ ಮಹಾಲಿಂಗೇಶ್ವರನು ಅನುಗ್ರಹಿಸಬೇಕು. ಇನ್ನು ಮುಂದಕ್ಕೆ ಅಂತಹ ಯಾವುದೇ ರೀತಿಯ ಘಟನೆಗಳು ಮರುಕಳಿಸದೆ ನಿಮಗೆಲ್ಲ ಸಮಸ್ತ ಬಾಂಧವರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತನ್ನು ಸೌಭಾಗ್ಯದೊಂದಿಗೆ ಸಮಸ್ತ ಮನಸ್ಸಂಕಲ್ಪ ಇಷ್ಟ ಕಾಮನೆಗಳನ್ನು ಈಡೇರಿಸುವುದು.
ಇಂತಹ ದೌರ್ಜನ್ಯ ನಡೆಸಿದವರಿಗೆ ಸರಿಯಾದ ಶಾಸ್ತಿ ಮಹಾಲಿಂಗೇಶ್ವರ ಕೊಡಬೇಕು.
ಹಾಗೆ ಆದಂತಹ ದೌರ್ಜನ್ಯ ಘಟನೆಗಳು ಏನುಂಟು ಅದರ ಬಗ್ಗೆ ಆ ನ್ಯಾಯ ಅನ್ಯಾಯವನ್ನು ತೀರ್ಮಾನ ಮಹಾಲಿಂಗೇಶ್ವರನು ನಮಗೆ ಆ ಮೂಲಕ ಅನುಗ್ರಹಿಸಿ ಮುಂದಕ್ಕೆ ಬರತಕ್ಕಂತಹ ಸಿದ್ಧಿ ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು. ಎಲ್ಲರಿಗೂ ಒಳ್ಳೆಯದಾಗಲಿ.
ಜೈ ಶ್ರೀರಾಮ್. ಕಳೆದ ವಿಧಾನಸಭಾ ಚುನಾವಣೆಯ ಬೆನ್ನಿಗೆ ಪುತ್ತೂರಿನಲ್ಲಿ ಒಂದು ಬ್ಯಾನರ್ನ ಪ್ರಕರಣದ ಆಧಾರವನ್ನಿಟ್ಟುಕೊಂಡು ನಮ್ಮ ಒಂದು ಹತ್ತನ್ನೆರಡು ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸ್ ಇಲಾಖೆ ದೌರ್ಜನ್ಯ ನಡೆಸಿದೆ. ಒಂದಷ್ಟು ಮಂದಿಗೆ ಅಮಾನುಷ ದೌರ್ಜನ್ಯ ನಡೆಸಿದೆ. ಹನ್ನೆರಡು ಮಂದಿಯ ಮೇಲೆ ಕೇಸ್ ದಾಖಲು ಮಾಡಿದೆ, ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ. ಆ ಅಮಾನುಷ ದೌರ್ಜನ್ಯಕ್ಕೆ ಎಲ್ಲ ರೀತಿಯ ಸಾಕ್ಷಿಗಳಿದೆ. ಆ ಎಲ್ಲ ಸಾಕ್ಷಿಗಳನ್ನು ಒದಗಿಸಿಯೂ ಇವತ್ತು ಆ ಪೊಲೀಸ್ ಇಲಾಖೆಯನ್ನು ದೌರ್ಜನ್ಯ ನಡೆಸಿದೆ. ಆ ದೌರ್ಜನ್ಯವನ್ನು ಇಲ್ಲ, ಅದು ಸುಳ್ಳು ಆರೋಪ ಎನ್ನುವ ರೀತಿಯಲ್ಲಿ ಅದನ್ನು ಮಾಡಿ ಅದಕ್ಕೆ ಬಿ ರಿಪೋರ್ಟ್ ಹಾಕುವಂಥ ಒಂದು ಕೆಲಸ ಆಗಿದೆ. ಹಾಗೆ ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಲಯ ನಮಗೆ ನ್ಯಾಯ ಕೊಡುವಂಥದ್ದು, ಅಥವಾ ಪೊಲೀಸ್ ಇಲಾಖೆ ಅದಕ್ಕೆ ಪೂರಕವಾಗಿ ವರ್ತಿ ವರ್ತಿಸಬೇಕಾದ್ದು. ಪೊಲೀಸ್ ಇಲಾಖೆಯೇ ನ್ಯಾಯಕ್ಕೆ ವಿರುದ್ಧವಾಗಿ ವರ್ತಿಸ್ತದೆ. ಹಾಗಿರೋ ನಮಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ ಅನ್ನೋ ವಿಶ್ವಾಸ ಇಲ್ಲ. ನಮಗೆ ಭಾರಿ ನೂರಾರು ವರ್ಷಗಳಿಂದಲೇ ನಮಗೆ ನ್ಯಾಯ ಕೊಡುವವರು ಯಾರಂತೇಳಿ ದೇವರು. ನಮಗೆ ಮಹಾಲಿಂಗೇಶ್ವರ, ಪುತ್ತೂರಿನ ಮಹಾಲಿಂಗೇಶ್ವರ ನಮಗೆ ನ್ಯಾಯ ಕೊಡ್ತಾರೆ ಅಂತ ವಿಶ್ವಾಸ, ನಂಬಿಕೆ, ಶ್ರದ್ಧೆ ನಮ್ಮದು. ಆ ಶ್ರದ್ಧೆಯ ನಂಬಿಕೆಯ ಆಧಾರದಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ಮಹಾತೋಬಾರ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಬಂದು ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಪೊಲೀಸ್ ಇಲಾಖೆಯಿಂದ ಅದಕ್ಕೆ ಯಾರು ಸಂಬಂಧಪಟ್ಟವರು ಅವರ ಮೇಲೆ ಸರಿಯಾದಂಥ ನ್ಯಾಯ, ಇದು ಕಾನೂನಿನ ಕ್ರಮವನ್ನು ನ್ಯಾಯಾಲಯ ಅಲ್ಲ, ಮಹಾಲಿಂಗೇಶ್ವರ ದೇವರು ಕೊಡಬೇಕು ಎಂಬ ರೀತಿಯಲ್ಲಿ ಅವರಿಗೆ ಸರಿಯಾದಂಥ ಶಿಕ್ಷೆ ಕೊಡಬೇಕು. ಮತ್ತು ಇನ್ನು ನಮ್ಮ ಕಾರ್ಯಕರ್ತರನ್ನು ಮತ್ತೆ ತುಳಿಯತಕ್ಕಂಥ ಒಂದು ವ್ಯವಸ್ಥೆಗಳಲ್ಲಿ ಕಾಣ್ತಾ ಇದೆ ನಮಗೆ. ಹಾಗೆ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಬೇಕು. ಯಾಕಂದರೆ ಹಿಂದೂ ಕಾರ್ಯಕರ್ತರು ದರೋಡೆಕೋರರಲ್ಲ, ಅಥವಾ ಯಾರದ ಮೇಲೆ ಅತ್ಯಾಚಾರ ಮಾಡುವವರಲ್ಲ, ಅನಾಚಾರ ಮಾಡುವವರಲ್ಲ. ಹಿಂದೂ ಸಮಾಜದ ಮೇಲೆ ಅನ್ಯಾಯ ಆದಾಗ ಆ ಅನ್ಯಾಯವನ್ನು ಹತ್ತಿಕ್ಕುವ, ಅನ್ಯಾಯವನ್ನು ತಡೆಗಟ್ಟುವಂಥ ಕೆಲಸವನ್ನು ಹಿಂದೂ ಜಾಗರಣ ವೇದಿಕೆ ಅಥವಾ ಯಾವುದೇ ಹಿಂದೂ ಕಾರ್ಯಕರ್ತರು ಮಾಡ್ತಾರೆ. ಹೀಗೆ ಹಿಂದೂ ಕಾರ್ಯಕರ್ತರು ಸಮಾಜದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ, ಸಂಸ್ಕೃತಿಯ ರಕ್ಷಣೆಗಾಗಿ, ಹಿಂದುತ್ವದ ರಕ್ಷಣೆಗಾಗಿ ಮಾಡತಕ್ಕಂಥ ಕೆಲಸವನ್ನು ಒಬ್ಬ ದರೋಡೆಕೋರನಿಗೆ ಅಥವಾ ಒಬ್ಬ ಅತ್ಯಾಚಾರಿಗೆ ಹಾಕುವ ರೀತಿಯ ರೀತಿಯಲ್ಲಿ ವರ್ತಿಸಿ ಪೊಲೀಸ್ ಇಲಾಖೆ ಮೇಲೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಾದರೆ ನಮಗೆ ಬೇರೆ ಯಾವುದೇ ದಾರಿ ಇಲ್ಲ. ನಮಗೆ ಒಂದೇ ದಾರಿ, ನಮಗೆ ಮಹಾಲಿಂಗೇಶ್ವರ, ಪುತ್ತೂರಿನ ಮಹಾಲಿಂಗೇಶ್ವರ. ಅನೇಕರು ಏನು ಬೇರೆ ಬೇರೆ ಸಂದರ್ಭಗಳಲ್ಲಿ ಪುತ್ತೂರಿನ ಮಣ್ಣಿಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅವರಿಗೆ ಮಹಾಲಿಂಗೇಶ್ವರ ದೇವರು ಸರಿಯಾದಂಥ ಸಾಕ್ಷಿ ಇದು ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಆ ವಿಶ್ವಾಸದಲ್ಲಿ, ಆ ನಂಬಿಕೆಯಲ್ಲಿ ನಾವಿವತ್ತು ಪುತ್ತೂರಿನ ಮಹಾಲಿಂಗೇಶ್ವರ ದೇವರಲ್ಲಿ ಸಾಮೂಹಿಕವಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಮತ್ತೆ ನಿಮ್ಮ ಮಾಧ್ಯಮದ ಮುಂದೆ ಮತ್ತೆ ಅದನ್ನು ಹೇಳ್ತಾ ಇದ್ದೇವೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವರು ಹಿಂದೂ ಸಮಾಜದಲ್ಲಿ ಹಿಂದೂ ಸಮಾಜಕ್ಕಾಗಿ ಕೆಲಸ ಮಾಡತಕ್ಕಂಥ ಕಾರ್ಯಕರ್ತರಿಗೆ ರಕ್ಷಣೆ ಒದಗಿಸಿಕೊಡ್ಬೇಕು. ಅದರೊಟ್ಟಿಗೆ ಹಿಂದೂ ಕಾರ್ಯಕರ್ತರನ್ನು ತುಳಿಯತಕ್ಕಂಥ, ಹಿಂದೂ ಕಾರ್ಯಕರ್ತರನ್ನು ನಿಶ್ ನಿಷ್ಕ್ರಿಯಗೊಳಿಸತಕ್ಕಂಥ ವ್ಯವಸ್ಥೆ ಏನಿದೆ, ಪೊಲೀಸ್ ಇಲಾಖೆ ಏನಿದೆ, ರಾಜಕೀಯ ವ್ಯವಸ್ಥೆ ಏನಿದೆ, ಅದರ ವಿರುದ್ಧ ಮಹಾಲಿಂಗೇಶ್ವರ ದೇವರವರಿಗೆ ಸರಿಯಾದಂಥ ಶಿಕ್ಷೆ ಕೊಡಬೇಕು. ಇಲ್ಲದ್ರೆ ಸಾಮಾನ್ಯವಾದ ಬುದ್ಧಿ ಕೊಟ್ಟರೆ ಸಾಕಾಗೋಲ್ಲ, ಸರಿಯಾದಂಥ ಶಿಕ್ಷೆ ಕೊಟ್ಟು ಅವರ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ಈ ರೀತಿಯ ಅನಾಚಾರಗಳನ್ನು ಮಾಡದ ಹಾಗೆ ಮಹಾಲಿಂಗೇಶ್ವರ ದೇವರು ನಮಗೆ ಅವರಿಗೆ ಸರಿಯಾದಂಥ ಶಿಕ್ಷೆಯನ್ನು ಕೊಟ್ಟು ಅವರಿಗೆ ಸರಿಯಾದಂಥ ದಾರಿಯಲ್ಲಿ ನಡೆಯುವ ಹಾಗೆ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕರ್ತರಿಗೂ ಯಾವುದೇ ರೀತಿಯ ತೊಂದರೆಯನ್ನು ಅವರು ಕೊಡದ ಹಾಗೆ ದೇವರವರಿಗೆ ಬುದ್ಧಿ ಕೊಡಬೇಕು. ಇದು ನಮ್ಮ ಪ್ರಾರ್ಥನೆ.